ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದಶಮ ಸ್ಕಂದದಲ್ಲಿ ಸರ್ಪರೂಪದಿಂದಿದ್ದ ಸುದರ್ಶನನೆಂಬ ಗಂಧರ್ವನಿಗೆ ಶಾಪ ವಿಮೋಚನವಾದುದು ಎಂಬ 34ನೆಯ ಅಧ್ಯಾಯಕ್ಕೆ ಸ್ವಾಗತ. ಶುಕಮುನಿಗಳು ಪರೀಕ್ಷಿತ್ ರಾಜನನ್ನು ಕುರಿತು ಹೇಳುತ್ತಿರುವರು. ರಾಜೇಂದ್ರ ಕೇಳು, ಅದರಿಂದಾಚೆಗೆ ಒಮ್ಮೆ ನಂದಾದಿ ಗೋಪಾಲಕರೆಲ್ಲರೂ ಅಂಬಿಕಾವನವೆಂಬ ಶಿವಕ್ಷೇತ್ರಕ್ಕೆ ಯಾತ್ರೆ ಹೊರಡುವುದಾಗಿ ಉದ್ದೇಶಿಸಿ ತಮ್ಮ ತಮ್ಮ ಬಂಡಿಗಳನ್ನು ಕಟ್ಟಿಕೊಂಡು ಪ್ರಯಾಣ ಹೊರಟರು. ಎಲ್ಲರೂ ಆ ಪುಣ್ಯ ಸ್ಥಳಕ್ಕೆ ಬಂದು ಸೇರಿ ಸಮೀಪದಲ್ಲಿದ್ದ ಸರಸ್ವತಿ ನದಿಯಲ್ಲಿ ಸ್ನಾನ ಮಾಡಿ ಪೂಜಾ ದ್ರವ್ಯಗಳನ್ನು ಸಂಗ್ರಹಿಸಿ ಪಶುಪತಿಯಾದ ರುದ್ರನನ್ನು ಅಂಬಿಕಾ ದೇವಿಯನ್ನು ಭಕ್ತಿಯಿಂದ ಪೂಜಿಸುತ್ತಿದ್ದರು. ಆ ಪಾರ್ವತಿ ಪರಮೇಶ್ವರರ ಪ್ರೀತಿಗಾಗಿ ಬ್ರಾಹ್ಮಣರಿಗೆ ಸಮೃದ್ಧವಾಗಿ ಗೋದಾನ, ಹಿರಣ್ಯದಾನ, ವಸ್ತ್ರದಾನಾದಿಗಳನ್ನು ನಡೆಸಿದರು. ತುಪ್ಪ, ಜೇನು ಮುಂತಾದ ಮಧುರ ದ್ರವ್ಯಗಳೊಡನೆ ಯಥೇಚ್ಛವಾಗಿ ಅನ್ನದಾನವನ್ನು ಮಾಡಿದರು. ತಾವೆಲ್ಲರೂ ಆ ರಾತ್ರಿಯಲ್ಲಿ ವ್ರತನಿಷ್ಠರಾಗಿ ಜಲಪಾನವನ್ನು ಮಾತ್ರ ಮಾಡಿ ಆ ಸರಸ್ವತಿ ನದಿ ತೀರದಲ್ಲಿಯೇ ವಾಸ ಮಾಡುತ್ತಿದ್ದರು. ರಾಜೇಂದ್ರ, ಆ ಅಂಬಿಕಾ ವನದಲ್ಲಿ ಒಂದಾನೊಂದು ಹೆಬ್ಬಾವು ಬಹಳ ಹಸಿವಿನಿಂದ ಬಾಧೆ ಪಡುತ್ತಾ ಆಹಾರಾರ್ಥವಾಗಿ ಅಲ್ಲಲ್ಲಿ ಸಂಚರಿಸುತ್ತಿತ್ತು. ಆ ಸರ್ಪವು ದೈವಿಕವಾಗಿ ನಂದಾದಿ ಗೋಪಾಲಕರಿದ್ದ ಸ್ಥಳಕ್ಕೆ ಬಂದು ಅಲ್ಲಿ ಮಲಗಿದ್ದ ನಂದನನ್ನು ಆತುರದಿಂದ ನುಂಗುವುದಕ್ಕೆ ಯತ್ನಿಸಿತು. ಆಗ ಆ ಹಾವಿನ ಬಾಯಿಗೆ ಸಿಕ್ಕಿಬಿದ್ದ ನಂದನು ಭಯಾತುರನಾಗಿ, ಅಯ್ಯೋ, ಇನ್ನೇನು ಗತಿ, ಕೃಷ್ಣ ಕೃಷ್ಣ, ಇದೋ ಈ ಮಹಾಸರ್ಪವು ನನ್ನನ್ನು ನುಂಗುತ್ತಿರುವುದಲ್ಲ, ನಿನ್ನಲ್ಲಿ ಮೊರೆ ಹೊಕ್ಕಿರುವೆನು, ನನ್ನನ್ನು ಬಿಡಿಸು ಎಂದು ಗಟ್ಟಿಯಾಗಿ ಕೂಗಿಕೊಂಡನು. ಈ ಆಕ್ರಂದನ ಧ್ವನಿಯನ್ನು ಕೇಳಿ ಗೋಪಾಲಕರೆಲ್ಲರೂ ಓಡಿ ಬಂದರು. ಆ ಸರ್ಪವನ್ನು ಕೊಳ್ಳಿಗಳಿಂದ ತಿವಿದು ದೊಣ್ಣೆಗಳಿಂದ ಬಡಿದರೂ ಬಿಡದೆ ಅದು ನಂದಗೋಪನನ್ನು ನುಂಗುತ್ತಲೇ ಬಂದಿತು. ಒಡನೆಯೇ ಭಕ್ತ ಪರಿಪಾಲಕನಾದ ಶ್ರೀಕೃಷ್ಣನು ಮುಂದೆ ಬಂದು ತನ್ನ ಪಾದಾಗ್ರದಿಂದ ಆ ಸರ್ಪವನ್ನು ಮುಟ್ಟಿದನು. ಶ್ರೀಕೃಷ್ಣನ ಪಾದಾರವಿಂದ ಸ್ಪರ್ಶವಾದೊಡನೆ ಆ ಸರ್ಪಕ್ಕೆ ಮೊದಲಿದ್ದ ಸರ್ಪರೂಪವು ಹೋಗಿ ದಿವ್ಯ ಸೌಂದರ್ಯ ವಿಶಿಷ್ಟವಾದ ಗಂಧರ್ವಾಕೃತಿಯುಂಟಾಯಿತು. ಆ ಗಂಧರ್ವನು ಕಂಠದಲ್ಲಿ ಸುವರ್ಣ ಮಾಲಿಕೆಯೊಡನೆ ದಿವ್ಯ ತೇಜೋವಿಶಿಷ್ಟವಾದ ಆಕಾರದಿಂದ ಮುಂದೆ ಬಂದು ಕೃಷ್ಣನ ಪಾದಗಳಿಗೆ ನಮಸ್ಕರಿಸಿ ಬದ್ಧಾಂಜಲಿಯಾಗಿ ನಿಂತನು. ಆಗ ಕೃಷ್ಣನು ಅವನನ್ನು ಕುರಿತು, ಎಲೈ, ದಿವ್ಯ ತೇಜಸ್ಸಿನಿಂದ ಬೆಳಗುತ್ತಿರುವ ನೀನು ಯಾರು? ನಿನಗೆ ಕ್ರೂರವಾದ ಈ ಸರ್ಪಜನ್ಮ ಉಂಟಾಗಲು ಕಾರಣವೇನು? ನಿನಗೆ ಈ ಹೀನ ಜನ್ಮ ಉಂಟಾಗಬೇಕಾದರೆ ಹಿಂದೆ ನೀನು ಪ್ರಮಾದವಶದಿಂದ ಯಾವ ಮಹಾತ್ಮರಲ್ಲಿಯೂ ದೊಡ್ಡ ಅಪರಾಧವನ್ನು ನಡೆಸಿರಬೇಕು ಎಂದನು. ಆಗ ಆ ಗಂಧರ್ವನು, ದೇವ, ನಾನೊಬ್ಬ ವಿದ್ಯಾಧರನು, ನನಗೆ ಸುದರ್ಶನನೆಂದು ಹೆಸರು. ನಾನು ಧನ ಮದದಿಂದಲೂ ರೂಪ ಮದದಿಂದಲೂ ಬೀಗಿ ಅಲ್ಲಲ್ಲಿ ಸಂಚರಿಸುತ್ತಿರುವಾಗ ಮಹಾ ತಪಸ್ವಿಗಳಾದ ಅಂಗೀರಸರೆಂಬ ಮುನಿಗಳನ್ನು ಕಂಡೆನು. ನನ್ನ ರೂಪಕ್ಕೆ ನಾನು ಗರ್ವಪಟ್ಟು ಆ ಋಷಿಗಳ ವೈದಿಕ ವೇಷವನ್ನು ವಿರೂಪವನ್ನು ನೋಡಿ ಗಟ್ಟಿಯಾಗಿ ನಕ್ಕು ಹಾಸ್ಯ ಮಾಡಿದೆನು. ಹೀಗೆ ನಾನು ಮದಾಂಧನಾಗಿ ಅವರನ್ನು ಹಾಸ್ಯ ಮಾಡಲು ಅವರ ಶಾಪದಿಂದ ನನಗೆ ಈ ಸರ್ಪ ಜನ್ಮ ಉಂಟಾಯಿತು. ಆದರೇನು, ಕರುಣಾಳುಗಳಾದ ಆ ಮಹರ್ಷಿಗಳು ನನ್ನನ್ನು ಅನುಗ್ರಹಿಸುವುದಕ್ಕಾಗಿಯೇ ಆ ಶಾಪವನ್ನು ಕೊಟ್ಟರೆಂದು ಭಾವಿಸುವೆನು. ಏಕೆಂದರೆ ಅವರ ಶಾಪವೇ ನನಗೆ ಈಗ ನಿನ್ನ ಪಾದ ಸ್ಪರ್ಶವು ಲಭಿಸುವುದಕ್ಕೆ ಕಾರಣವಾಯಿತು. ಲೋಕಗುರುವಾದ ನಿನ್ನ ಪಾದ ಸಂಬಂಧದಿಂದ ಈಗ ನನಗೆ ಶಾಪ ವಿಮೋಚನವಾದುದು ಮಾತ್ರವಲ್ಲದೆ ಜನ್ಮಾಂತರಾರ್ಜಿತವಾದ ನನ್ನ ಪಾಪವೆಲ್ಲವೂ ಇದರಿಂದ ನೀಗಿ ಹೋಯಿತು. ಕೃಷ್ಣ, ಆಶ್ರಿತ ಭಯಪ್ರದನಾದ ನೀನು ಇನ್ನು ನನಗೆ ಅನುಜ್ಞೆಯನ್ನು ಕೊಡು, ನಾನು ಹೊರಡುವೆನು. ಮಹಾಯೋಗಿ, ಓ ಮಹಾಪುರುಷ, ಓ ಸುಜನ ಪಾಲಕ, ನಿನ್ನನ್ನು ಮೊರೆಹೊಕ್ಕಿರುವೆನು. ಕೃಷ್ಣ, ಲೋಕೇಶ್ವರನಾದ ನನಗೆ ಅನುಜ್ಞೆಯನ್ನು ಕೊಡು. ಅಚ್ಯುತ, ನಿನ್ನ ದರ್ಶನ ಮಾತ್ರದಿಂದಲೇ ನಾನು ಬ್ರಾಹ್ಮಣ ಶಾಪದಿಂದ ಮುಕ್ತನಾದೆನು. ಅಥವಾ ನಿನ್ನ ಮಹಾಮಹಿಮೆಗೆ ಇದೊಂದು ವಿಶೇಷವಲ್ಲ. ನಿನ್ನ ನಾಮಾಕ್ಷರಗಳನ್ನು ಉಚ್ಚರಿಸಿದ ಮಾತ್ರಕ್ಕೆ ಪುರುಷನು ತನ್ನ ಸಮಸ್ತ ಪಾಪಗಳನ್ನು ನೀಗಿ ಪವಿತ್ರನಾಗುವುದಲ್ಲದೆ ಅದನ್ನು ಕಿವಿಯಾರೆ ಕೇಳಿದವರನ್ನು ಪವಿತ್ರರನ್ನಾಗಿ ಮಾಡುವಾಗ ಸಾಕ್ಷಾತ್ತಾಗಿ ನಿನ್ನ ಪಾದ ಸ್ಪರ್ಶವೇ ನನಗೆ ಲಭಿಸಿದ ಮೇಲೆ ನನ್ನ ಶಾಪ ವಿಮೋಚನವಾಗುವುದು ಏನಾಶ್ಚರ್ಯವು ಎಂದನು. ಹೀಗೆ ಆ ಸುದರ್ಶನನು ಕೃಷ್ಣನನ್ನು ಸ್ತುತಿಸಿ ಅವನ ಅನುಜ್ಞೆಯನ್ನು ಪಡೆದು ಅವನಿಗೆ ಪ್ರದಕ್ಷಿಣ ನಮಸ್ಕಾರಗಳನ್ನು ಮಾಡಿ ತನ್ನ ಲೋಕಕ್ಕೆ ಹಿಂತಿರುಗಿದನು. ಗೋಪಾಲಕರೆಲ್ಲರೂ ಕೃಷ್ಣನ ಮಹಾಮಹಿಮೆಯನ್ನು ನೋಡಿ ಆಶ್ಚರ್ಯಪಡುತ್ತಾ ತಾವು ಆರಂಭಿಸಿದ್ದ ವ್ರತವನ್ನು ಸಾಂಗವಾಗಿ ಮುಗಿಸಿಕೊಂಡು ಆ ವನದಿಂದ ಹಿಂತಿರುಗಿದರು. ದಾರಿಯುದ್ದಕ್ಕೂ ಕೃಷ್ಣನ ಮಹಾಪ್ರಭಾವವನ್ನು ಕೊಂಡಾಡುತ್ತಾ ಊರಿಗೆ ಬಂದು ಸೇರಿದರು. ಶಂಖಚೂಡವಧವು. ಶುಕಮುನಿಗಳು ಪರೀಕ್ಷಿತ್ ರಾಜನನ್ನು ಕುರಿತು ಹೇಳುತ್ತಿರುವರು. ರಾಜೇಂದ್ರ, ಅದರಿಂದಾಚೆಗೆ ಮತ್ತೊಮ್ಮೆ ಬಲರಾಮ ಕೃಷ್ಣರಿಬ್ಬರು ಚಂದ್ರಿಕೆಯಲ್ಲಿ ವನವಿಹಾರವನ್ನು ಮಾಡಬೇಕೆಂಬ ಉದ್ದೇಶದಿಂದ ಗಂಧ ಪುಷ್ಪಗಳಿಂದಲೂ ವಸ್ತ್ರಾಭರಣಗಳಿಂದಲೂ ದೇಹವನ್ನು ಅಲಂಕರಿಸಿಕೊಂಡು ತಮ್ಮ ಗೋವುಗಳನ್ನು ಗೋಪ ಸ್ತ್ರೀಯರನ್ನು ಸಂಗಡ ಕರೆದುಕೊಂಡು ಯಮುನಾ ತೀರದ ಒಂದಾನೊಂದು ಉಪವನಕ್ಕೆ ಬಂದು ಅಲ್ಲಿ ವಿನೋದದಿಂದ ಆಟವಾಡುತ್ತಿದ್ದರು. ಗೋಪ ಸ್ತ್ರೀಯರು ಅವರ ಸುತ್ತಲೂ ಸೇರಿ ಮಧುರ ಗಾನದಿಂದ ಅವರ ಗುಣಗಳನ್ನು ಹಾಡುತ್ತಿದ್ದರು. ಆಗಲೇ ಉದಿಸಿ ಬರುತ್ತಿರುವ ಚಂದ್ರಬಿಂಬದಿಂದಲೂ ಗ್ರಹ ನಕ್ಷತ್ರಗಳ ಸಮೂಹದಿಂದಲೂ ಅರಳಿದ ಮಲ್ಲಿಗೆಯ ಸುವಾಸನೆಗಾಗಿ ಸುತ್ತಲೂ ಬಂದು ಮುತ್ತುವ ಭ್ರಮರಗಳ ಝಂಕಾರದಿಂದಲೂ ಕುಮುದ ಗಂಧ ವಿಶಿಷ್ಟವಾದ ಮಂದ ಮಾರುತದಿಂದಲೂ ಸರ್ವೇಂದ್ರಿಯಗಳಿಗೂ ಆನಂದಕರವಾದ ಆಗಿನ ಸಂಧ್ಯಾಕಾಲದ ಸೊಗಸನ್ನು ನೋಡಿ ಆನಂದಿಸುತ್ತಿದ್ದರು. ಅಲ್ಲಿ ರಾಮ ಕೃಷ್ಣರಿಬ್ಬರು ಬೇರೊಬ್ಬರಿಗೆ ಸಾಧ್ಯವಲ್ಲದ ನಾನಾ ಬಗೆಯ ಸ್ವರಗತಿಗಳ ಸಮ್ಮೇಳನದೊಡನೆ ಕೇಳುವವರ ಕಿವಿಗೂ ಮನಸ್ಸಿಗೂ ಅತ್ಯಾನಂದವಾಗುವಂತೆ ಮೂರ್ಛನಾ ಕ್ರಮದಿಂದ ತಾವಾಗಿಯೇ ಹಾಡುವುದಕ್ಕೆ ತೊಡಗಿದರು. ಈ ಗಾನವನ್ನು ಕೇಳುತ್ತಾ ಅಲ್ಲಿದ್ದ ಗೋಪಿಯರೆಲ್ಲರೂ ಮೋಹಾಕುಲರಾಗಿ ತಲೆಯು ಬಿಚ್ಚಿ ಹೋದುದನ್ನು, ಸೀರೆಯು ಸಡಿಲಿದುದನ್ನು ತಿಳಿಯದೆ ಮೈಮರೆತಿದ್ದರು. ಹೀಗೆ ರಾಮ ಕೃಷ್ಣರಿಬ್ಬರು ಗೋಪಿಯರೊಡಗೂಡಿ ಸಂತೋಷದಿಂದ ಮೈಮರೆತು ವಿಹರಿಸುತ್ತಿರುವಾಗ ಶಂಖಚೂಡನೆಂಬ ಕುಬೇರನ ಅನುಚರನೊಬ್ಬನು ಅಲ್ಲಿಗೆ ಬಂದನು. ಆ ದುಷ್ಟನು ರಾಮ ಕೃಷ್ಣರ ರಕ್ಷಣೆಯಲ್ಲಿದ್ದ ಆ ಗೋಪ ಸ್ತ್ರೀಯರೆಲ್ಲರೂ ಸಂತೋಷದಿಂದ ಮೈಮರೆತಿರುವ ಸಮಯದಲ್ಲಿ ನಿರ್ಭಯವಾಗಿ ಅವರ ಗುಂಪಿಗೆ ಪ್ರವೇಶಿಸಿ ಅವರೆಲ್ಲರನ್ನು ಬಲಾತ್ಕಾರದಿಂದ ಉತ್ತರ ದಿಕ್ಕಿನ ಮಾರ್ಗವಾಗಿ ಬಹುದೂರಕ್ಕೆ ಸಾಗಿಸಿಬಿಟ್ಟನು. ಹುಲಿಯ ಕೈಗೆ ಸಿಕ್ಕಿಬಿದ್ದ ಗೋವುಗಳಂತೆ ಆ ಸ್ತ್ರೀಯರೆಲ್ಲರೂ ಕೃಷ್ಣ, ರಾಮ, ಇನ್ನೇನು ಗತಿ, ನಮ್ಮನ್ನು ಕಾಪಾಡಿರಿ ಎಂದು ಆರ್ತ ಧ್ವನಿಯಿಂದ ಮೊರೆಯಿಟ್ಟರು. ಈ ಆರ್ತ ಧ್ವನಿಯು ಕಿವಿಗೆ ಬಿದ್ದೊಡನೆ ರಾಮ ಕೃಷ್ಣರಿಬ್ಬರು ಒಂದೊಂದು ದೊಡ್ಡ ಮರವನ್ನು ಕೈಗೆ ಕಿತ್ತುಕೊಂಡು, ಎಲೈ ಭಯಪಡಬೇಡಿರಿ ಎಂದು ಹೇಳುತ್ತಾ ಆ ದುಷ್ಟ ಖೇಚರನನ್ನು ಬೆನ್ನಟ್ಟಿ ಹಿಡಿದರು. ಆಗ ಶಂಖಚೂಡನು ಕಾಲ ಮೃತ್ಯುಗಳಂತೆ ಕೋಪಾವೇಶದಿಂದ ಬೆನ್ನಟ್ಟಿ ಬರುತ್ತಿದ್ದ ರಾಮ ಕೃಷ್ಣರನ್ನು ಕಂಡೊಡನೆ ಭಯದಿಂದ ನಡುಗುತ್ತಾ ಪ್ರಾಣ ಉಳಿದರೆ ಸಾಕೆಂದೆಣಿಸಿ ಆ ಸ್ತ್ರೀಯರನ್ನು ಅಲ್ಲಿಯೇ ಬಿಟ್ಟು ಓಡಲಾರಂಭಿಸಿದನು. ಓ ಪರೀಕ್ಷಿತ್ ರಾಜ, ಆ ಶಂಖಚೂಡನ ತಲೆಯಲ್ಲಿ ಅನರ್ಘ್ಯವಾದ ಒಂದಾನೊಂದು ರತ್ನವಿದ್ದಿತು. ಆತನ ತಲೆಯನ್ನು ಭೇದಿಸಿ ಆ ರತ್ನವನ್ನು ಕಿತ್ತುಕೊಳ್ಳಬೇಕೆಂಬ ಉದ್ದೇಶದಿಂದ ಕೃಷ್ಣನು ಅವನು ಓಡಿದ ಕಡೆಗೆಲ್ಲ ಬೆನ್ನಟ್ಟಿ ಓಡುತ್ತಿದ್ದನು. ಇತ್ತಲಾಗಿ ಬಲರಾಮನು ಗೋಪಸ್ತ್ರೀಯರಿಗೆ ಕಾವಲಾಗಿದ್ದು ಅವರನ್ನು ರಕ್ಷಿಸುತ್ತಿದ್ದನು. ಕೊನೆಗೆ ಕೃಷ್ಣನು ಆ ಗುಹ್ಯಕಾಧಮನನ್ನು ಹಿಡಿದು ಒಂದೇ ಮುಷ್ಟಿಘಾತದಿಂದ ಅವನ ತಲೆಯನ್ನು ಭೇದಿಸಿ ಅದರಲ್ಲಿದ್ದ ರತ್ನವನ್ನು ಕಿತ್ತು ತಂದು ಗೋಪಸ್ತ್ರೀಯರೆಲ್ಲರೂ ನೋಡುತ್ತಿರುವ ಹಾಗೆಯೇ ತನ್ನ ಅಣ್ಣನ ಕೈಗೆ ಕೊಟ್ಟನು. ಇದು 34ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.